ವಿಶ್ವ ಮಲೇರಿಯಾ ದಿನಾಚರಣೆಯನ್ನ ಗೋಕರ್ಣದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆಚರಿಸಲಾಯಿತು. ಬಿಜೂರಿನ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದ ಸಹಯೋಗದಲ್ಲಿ ಮಲೇರಿಯಾ ರೋಗದ ಬಗ್ಗೆ ತಿಳುವಳಿಕೆ, ಜಾಗೃತಿ ಮಾಹಿತಿಯನ್ನ ನೀಡಲಾಯಿತು. ವಿಶ್ವ ಮಲೇರಿಯಾ ದಿನದ ಬಗ್ಗೆ ತಿಳುವಳಿಕೆ ಜಾಥಾ ನಡೆಯಿತು. ಬಿಜೂರು, ಚೌಡಗೇರಿ ಸೇರಿದಂತೆ ವಿವಿಧ ಕಡೆ ಈ ಕಾರ್ಯಕ್ರಮ ಜರುಗಿತ್ತು. ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್, ಆರೋಗ್ಯ ಕೇಂದ್ರದ ಸಿಬ್ಬಂದಿ, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಸ್ಥಳೀಯರು ಪಾಲ್ಗೊಂಡಿದ್ದರು. ಸೊಳ್ಳೆ ಲಾರ್ವಾ ತಿನ್ನುವ ಗಪ್ಪೆ ಮೀನುಗಳನ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿನ ಆವರಣದಲ್ಲಿ ಹೊಂಡದಲ್ಲಿ ಬೆಳೆಸಿದ್ದು, ನೀರು ನಿಲ್ಲುವ ಕೆರೆ, ಬಾವಿ ತಾಣಗಳಿಗೆ ಬಿಡಲಾಯಿತು. ಮೀನುಗಳು ಲಾರ್ವಾ ತಿಂದು ಸೊಳ್ಳೆಯನ್ನ ತಿನ್ನುವುದನ್ನ ಪ್ರಾತ್ಯಕ್ಷಿಕೆ ಮಾಡಿ ತೋರಿಸಲಾಯಿತು. ಅಂಕೋಲ ತಾಲೂಕಿನ ಬೊಬ್ರುವಾಡದಲ್ಲಿ ಮಂಗನ ಹಾವಳಿ ಹೆಚ್ಚಾಗಿದೆ. ಒಂದು ಮಂಗ ಗುಂಪಿನಿಂದ ಹೊರಗೆ ಬಿದ್ದು ಕೀಟಲೆ ಕೊಡುತ್ತಿದೆ. ಈ ಮಂಗ ಏಕಾಂಗಿಯಾಗಿ ಇರುವುದರಿಂದ ಈವರೆಗೆ ಎಂಟಕ್ಕಿಂತ ಹೆಚ್ಚು ಜನರಿಗೆ ಕಚ್ಚಿ ಗಾಯಗೊಳಿಸಿದೆ. ಗುಂಪಿನಿಂದ ತಪ್ಪಿಸಿಕೊಂಡ ಮಂಗ ಹುಚ್ಚಾಟ ನಡೆಸಿದ್ದು, ಜನರು ಕೋತಿಯ ಕಾಟಕ್ಕೆ ಬೇಸತ್ತು ಹೋಗಿದ್ದಾರೆ. ಅರಣ್ಯ ಇಲಾಖೆಯವರು ಇದನ್ನ ಹಿಡಿಯಲು ಪ್ರಯತ್ನಿಸುತ್ತಿದ್ದಾರೆ. ಅಶೋಕ್ ನಾಯ್ಕ್ ತದಡಿ, ಮಹೇಶ್ ನಾಯ್ಕ್ ಆವರ್ಸ, ಸಿಆರ್ ನಾಯ್ಕ್, ಶಾಮ್ವೇಲ್ ಸೇರಿ ಗ್ರಾಮಸ್ಥರಾದ ಚಂದ್ರಕಾಂತ್ ನಾಯ್ಕ್, ಸಂತೋಷ್ ನಾಯ್ಕ್, ಶ್ರೀಧರ್ ಬಾಲಕೃಷ್ಣ, ಗಣೇಶ್ ನಾಯ್ಕ್, ಶಶಿಧರ್ ನಾಯ್ಕ್ ಸೇರಿದಂತೆ ಗ್ರಾಮಸ್ಥರು ಕೆಲಸ ಬಿಟ್ಟು ಈ ಕೋತಿ ಹಿಡಿಯಲು ಶ್ರಮಿಸುತ್ತಿದ್ದಾರೆ. ತಮಗೆ ಇಂತಹ ಸಂದರ್ಭದಲ್ಲಿ ಸರ್ಕಾರ ಜೀವರಕ್ಷಣೆಯ ಕಿಟ್ ವಿತರಿಸಬೇಕು ಎನ್ನುತ್ತಾರೆ ಮಹೇಶ್ ನಾಯ್ಕ್.
ಮಂಗನ ಒಂದು ರಕ್ಷಣೆಗಾಗಿ ಅದನ್ನು ಹಿಡಿದು ತಗೊಬೇಕಂತ ಬಂದಿದ್ದೀವಿ. ಅದೇನಾಗಿದೆ, ಹದಿನೈದು ದಿವಸದ ಹಿಂದೆ ಬಿದ್ದಿದೆ ಅಂತಾರೆ, ಬಟ್ ನಮ್ಗೆ ಮಾಹಿತಿ ಸಿಕ್ಕೋದು ಎರಡು ಮೂರು ದಿವಸದ ಹಿಂದೆ. ಅದಕ್ಕೆ ಜನ ನೋಡಿ ಅದಕ್ಕೆ ಭಯ ಬೀಳ್ತಾ ಇದ್ದಾರೆ. ಭಯ ಬಿದ್ದುಬಿಟ್ಟು ಅದಕ್ಕೂ ಭಯ ಬೀಳಿಸ್ತಾ ಇದ್ದಾರೆ. ಹಾಗಾಗಿ ಅದು ಕೆರಳಿದೆ. ಈಗ ಸುಲಭವಾಗಿ ಹಿಡಿಯೋಕ್ಕಾಗೋದಿಲ್ಲ. ನಮ್ಮ ಅಂದರೆ ರೆಸ್ಕ್ಯೂ ಮಾಡೋದು, ನಾವು ನಾವು ಈಗ ಎಂಟೊಂಬತ್ತು ರೆಸ್ಕ್ಯೂ ಮಾಡಿದ್ದೀವಿ. ಆದರೆ ಈ ಥರದ ಮಂಗನ ನೋಡಿಲ್ಲ. ಯಾಕಂದರೆ ಜನ ಅಷ್ಟು ಹೆದರಿಸಿ ಎಲ್ಲ ಕೋಲು ಇಟ್ಕೊಂಡು ತಿರುಗ್ತಾ ಇದ್ದಾರೆ ಇಲ್ಲಿ. ಅದು ಭಯ ಬಂದಿದೆ. ಅದಲ್ಲದೆ ಅದು ಡಿಸ್ಟರ್ಬ್ ಆಗಿದೆ, ಮೈಂಡ್ ಡಿಸ್ಟರ್ಬ್ ಆಗಿದೆ, ಫುಲ್ ಡಿಸ್ಟರ್ಬ್ ಆಗಿದೆ. ಈಗ ನಮಗೆ ಇಲ್ಲಿ ಹಿಡಿಬೇಕಂದ್ರೆ ನಮ್ಗೆ ಸಲಕರಣೆಗಳು ಯಾವುದಿಲ್ಲ. ನಮ್ಮ ಸ್ವಂತ ಸಲಕರಣೆ ಆದ ಮಪ್ಪ ನಮ್ಮ ಅಶೋಕ್ ತದಡಿಯಿಂದ ಅವರ ಒಂದು ಓನ್ ಬಲೆ ಅಂತಂದರೆ ಅದಕ್ಕೆ ಬೇಕಾಗಿರೋ ನಮ್ಗೆ ಗಾರ್ಡ್ಗಳಿಲ್ಲ, ಅವರಿಗೂ ಈಗ ಗಾಯ ಮಾಡಿದೆ. ಹೀಗಾಗಿ ಡಿಪಾರ್ಟ್ಮೆಂಟ್ಲಿ ಈ ಮಂಗ ಅಥವಾ ಇದನ್ನು ಹಿಡಿಬೇಕಾದ್ರೆ ಒಂದು ಸಲಕರಣೆಗಳೆಲ್ಲ ಡಿಪಾರ್ಟ್ಮೆಂಟ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೇದಂತ ಆಗುತ್ತೆ. ಯಾಕಂದರೆ ಮಂಗ ಇಲ್ಲಿದ್ದದ್ದು ಮೇಲೆ ಹಾರಿ ಮೇಲ್ಗಡೆ ಹೋಗುತ್ತೆ, ಒಂದು ಕಡೆಯಿಂದ ಒಂದು ಕಡೆಗೆ ಇರೋದು, ಅದಕ್ಕೆ ಮರ್ಕಟದ ಬುದ್ಧಿ ಅಂತಾರೆ.
ಇನ್ನು ಕೋತಿಯನ್ನ ಹಿಡಿಯಲು ಪ್ರಯತ್ನಿಸಿದ ಅಶೋಕ್ ನಾಯ್ಕ್ ಎನ್ನುವವರಿಗೂ ಕೋತಿ ಕಚ್ಚಿದೆ ಹಾಗೂ ಇವರ ಬಟ್ಟೆಯನ್ನ ಕೂಡ ಹರಿದಿದೆ. ಬಬ್ರುವಾಡದಲ್ಲಿ ಮಂಗನ ಕಾಟ ಸಹ ಮುಂದುವರೆದಿದೆ.
ಈಗ ಒಂದು ಎಂಟು ದಿನದಿಂದ ಈ ಈ ಮಂಗ ನಮ್ಮೂರಲ್ಲಿ ಸುಮಾರಷ್ಟು ಭಾಳಷ್ಟು ಜನರಿಗೆ ಇದರಿಂದ ತೊಂದರೆ ಆಗ್ತಿದೆ. ಆದರೂ ಅರಣ್ಯ ಇಲಾಖೆಯವರು ಹರಸಾಹಸ ಪಡ್ತಾ ಇದ್ದಾರೆ, ಆದರೂ ಸಿಗ್ತಾ ಇಲ್ಲ ಅವರಿಗೆ. ಪಾಪ ಈಗ ಹಿಡಿಲಿಕ್ಕೆ ಹೋಗಿ ಎರಡು ಮೂರು ಸಾರಿ ಕಚ್ಚಿದೆ. ಬೆಳಿಗ್ಗೆ ಒಂದು ಐದೂವರೆ ಐದೂವರೆ ಬಂದವರು ಅವರು ಇಷ್ಟೋ ತನಕ ಟ್ರೈ ಮಾಡ್ತಿದ್ದಾರೆ, ಸಿಗ್ತಾ ಇಲ್ಲ. ಆರ್ಯಪ್ಪ ಅವ್ರ ಹತ್ರ ಮಾತಾಡಿದ್ದೀವಿ, ಅವರು ಅದ್ರ ಮುಂದಿನ ಏನಾದರೂ ಯಾವ ಥರ ಮಾಡ್ಲಿಕ್ಕಾಗುತ್ತೆ ಅಂತ ನೋಡ್ತಾ ಅಂತ ಹೇಳಿದ್ದಾರೆ.
ಅಂಕೋಲದ ಬಬ್ರುವಾಡದಲ್ಲಿ ಕೆಲವೊಂದು ದಿವಸದಿಂದ ಮಂಗ ತುಂಬ ತ್ರಾಸು ಕೊಡ್ತಾ ಇದೆ ಅಂತ ಹೇಳ್ತಿದ್ರು.
ಹಾಂ, ಏನ?
ಗ್ರೂಪ್ನಿಂದ ಹೊರಗಡೆ ಹೋಗಿದೆ. ನಮಗೆ ಇಲ್ಲಿ ಸಂಬಂಧಪಟ್ಟಂಥ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ನಮ್ಗೆ ಕರೆಸ್ಕೊಂಡಿದ್ದಾರೆ, ಜನರಿಗೆ ತುಂಬ ತೊರೆ ತೊಂದರೆ ಕೊಡ್ತದೆ, ಸ್ವಲ್ಪ ಬಂದು ನೋಡಿ ಅಂತ. ನಾವು ಇಲ್ಲಿ ಬಂದು ನೋಡಿದವಾಗ ಅದು ಯಾಕಂದರೆ ಗ್ರೂಪ್ನಿಂದ ಹೊರಗಾಗಿ ಮನುಷ್ಯರ ಹತ್ತಿರ ಬರ್ತದೆ, ಬಂದು ಏನೋ ಸ್ವಲ್ಪ ಬೈಟ್ ಗೀಟ್ ಮಾಡ್ದಂಗೆ ಮಾಡಿ ಓಡೋಗ್ಬಿಡ್ತದೆ. ಭಯದ ವಾತಾವರಣದಲ್ಲಿದೆ, ಅದು ಕೈಗೆ ಸಿಗಲಿಲ್ಲ ನಮಗೆ. ಭಾರಿ ಪ್ರಯತ್ನ ಮಾಡಿದೆ, ಎರಡು ಮೂರು ದಿವಸದಿಂದ ಕಾರ್ಯಾಚರಣೆ ಮಾಡಿದ್ರು, ಡಿಪಾರ್ಟ್ಮೆಂಟ್ನವ್ರ ಒಟ್ಟಿಗೆ ಇದ್ದುಕೊಂಡು, ಒಟ್ಟು ಆಗ್ತಾಯಿಲ್ಲ. ಈಗ ಅದಕ್ಕೇ ನಮ್ಮ ಹೈಯರ್ ಆಫೀಸರ್ ಹತ್ರ ಮಾತಾಡಿ ಡಿಸ್ಕಸ್ ಮಾಡಿ ಮುಂದಿನ ಅಂದರೆ ಟ್ರ್ಯಾಂಕ್ಲೈಸ್ ಮಾಡೋ ಥರನೇ ಏನೋ ಒಂದು ಪ್ಲ್ಯಾನ್ ಮಾಡಿ ನಾಳೆ ಇವತ್ತು ನಾಳೆ ಕಾರ್ಯಾಚರಣೆ ಏನೋ ಮಾಡಿ ಹಿಡಿತೀವಿ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.